Respected sir, madam, 4 ವರ್ಷಗಳ ಹಿಂದೆ ನಾನು 66 ಕೆಜಿ ಇದ್ದೆ. ಸಣ್ಣ ಆಗಬೇಕು ಅಂತ ಪ್ರಯತ್ನ ಮಾಡಿದಾಗ ಒಂದು ಮೊದಲನೇ ಸಲಿಗೆ 63 ಕೆಜಿ ಆದೆ. ಈಗ 58 ಕೆಜಿ ತನಕ ಸಣ್ಣ ಆಗಬೇಕು ಅನ್ನೋದು ನನ್ನ ಇಚ್ಛೆ. ಏನು ಟ್ರೈ ಮಾಡಿದ್ರೂ ಆಗ್ತಾಯಿಲ್ಲ. ದಯವಿಟ್ಟು ಸಣ್ಣ ಇದಕ್ಕಿಂತ ಸಣ್ಣ ಆಗೋದಕ್ಕೆ ಏನಾದರೂ ಒಂದು ಡ್ರಿಂಕ್ ಇದ್ದರೆ ಹೇಳಿ.
ಬಾಳೆ ಹೂ ತನ್ನಿ. ಬಾಳೆ ಹೂ ಒಂದು ಮೋತೆಯಷ್ಟು ತೊಗೊಂಬನ್ನಿ. ಆ ಮೋತೆಲಿರೋ ಸಿಪ್ಪೆ ಮೇಲ್ಗಡೆ ಎಲೆಯನ್ನು ಬಿಚ್ಚಿ ಒಂದಷ್ಟು ಹೂವು ಕಾಣುತ್ತೆ. ಆ ಹೂವನ್ನೆಲ್ಲ ತರ್ಕೊಳ್ಳಿ, ಬಿಡಿಸ್ಕೊಳ್ಳಿ. ಆ ಥರದ್ದನ್ನು ಎರಡು ಎಲೆಯನ್ನು ತೆಗೆದ್ರೆ ಸಿಕ್ಕುವಷ್ಟು ಹೂವನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ರುಬ್ಬಿಕೊಳ್ಳಿ, ಶೋಧಿಸ್ಕೊಳ್ಳಿ. ಆ ನೀರನ್ನು ಕುಡೀರಿ. ಬೆಳಗ್ಗೆಯ ತಿಂಡಿಗೆ ಮುಂಚೆ ಕುಡಿಬೇಕು ಅಥವಾ ರಾತ್ರಿ ಊಟಕ್ಕೆ ಮುಂಚೆ ಕುಡಿಬೇಕು. ಇದನ್ನು ಸತತವಾಗಿ 48 ದಿವಸ ಕುಡೀರಿ. ಮೊದಲನೇ ದಿವಸ ನಿಮ್ಮ ತೂಕನ ಪರೀಕ್ಷೆ ಮಾಡ್ಕೊಂಡಿರಿ. 48 ದಿವಸ ಆದಮೇಲೆ ನಿಮ್ಮ ತೂಕನ ಪರೀಕ್ಷೆ ಮಾಡ್ಕೊಳ್ಳಿ. ಒಂದು ಟೇಪಲ್ಲಿ ನೀವು ಎಷ್ಟು ದಪ್ಪ ಇದ್ದೀರಾ ಅಂತ ಒಂದು ಇಂಚನ್ನು ಗುರ್ತು ಹಾಕ್ಕೊಳ್ಳಿ. 48 ದಿವಸ ಆದಮೇಲೆ ಎಷ್ಟು ಇಂಚ್ ಆಗಿದ್ದೀರಾ ಅಂತ ಗುರ್ತು ಹಾಕ್ಕೊಳ್ಳಿ. ಸರಿಯಾಗಿ ಪ್ರತಿದಿನ ಮಾಡ್ಕೋಬೇಕಷ್ಟೇ. ಒಂದೆರಡು ದಿವಸಕ್ಕೆ ಏನು ಬದಲಾವಣೆ ಆಗೋದಿಲ್ಲ. ಪ್ರಯತ್ನ ಮಾಡಿ.
Bhojana.